ಓಂ ಶ್ರೀ ಮಂಜುನಾಥ ನಮಃ. ಕೋಲಾರ ಜಿಲ್ಲೆಯ MULBAGAL ತಾಲೂಕಿನಲ್ಲಿ ಇವತ್ತು ನಾವು ಒಕ್ಕೂಟ ಪದಾಧಿಕಾರಿಗಳ ಒಂದು ಸಮಾವೇಶವನ್ನು ಮಾಡಿದ್ದೇವೆ. ಮುಖ್ಯ ಉದ್ದೇಶ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳನ್ನು ಎಲ್ಲ ಸದಸ್ಯರಿಗೆ ತಲುಪಿಸುವಂತ ಕೆಲಸ ಆಗ್ತಾ ಇದೆ. ಪದಾಧಿಕಾರಿಗಳು ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಅವರು ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರ ಕೈ ಕೆಳಗೆ 5 ಸಂಘಗಳು ಬರ್ತದೆ. 50 ಸದಸ್ಯರು ಕೂಡ ಅವರ ಕೈ ಕೆಳಗೆ ಬರ್ತಾರೆ. ಪ್ರತಿ ಮನೆಗೆ ಭೇಟಿ ನೀಡಿ ಅವರಿಗೆ ಆರ್ಥಿಕ ಸಹಾಯ, ಎಲ್ಲ ಸೌಲಭ್ಯಗಳನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಬ್ಯಾಂಕ್ ಅನ್ನು ಇವತ್ತು ಬಡವರ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಜಾಮೀನು ನಿಂತು ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಂಘಗಳ ಮೂಲಕ ಸದಸ್ಯರಿಗೆ ಆರ್ಥಿಕ ಅಭಿವೃದ್ಧಿಗೆ ಪೂರಕವಾದ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಮಹಿಳೆಯರಿಗೆ ಆರ್ಥಿಕ ಶಕ್ತಿ ಬಂದಿದೆ. ಅವರು ಕೂಡ ಬ್ಯಾಂಕ್ ತಗೊಂಡ ಸಾಲವನ್ನು ಮರುಪಾವತಿ ಮಾಡ್ತಾ ಇದ್ದಾರೆ. ಅವರ ಆರ್ಥಿಕ ಅಭಿವೃದ್ಧಿಗೆ ಇವತ್ತು ಪೂರಕವಾಗಿದೆ. ಅವರಿಗೊಂದು ತೂಕ ಬಂದಿದೆ. ಇವತ್ತು ತನ್ನ ಗಂಡನ ಕರೆದು ಹೇಳ್ತಾನೆ, ನಿನ್ನ ಸಂಘದಿಂದ ನನಗೊಂದು 5 ಲಕ್ಷ ಸೈಜ್ ಕೊಡು, ನಿನ್ನ ಸಂಘದಿಂದ ನನಗೊಂದು 3 ಲಕ್ಷ ಕೊಡು ಅಂತ. ಇವತ್ತು ಅವರಿಗೆ ಮಹಿಳೆಯರಿಗೆ ಕೂಡ ಒಂದು ಆರ್ಥಿಕ ಶಕ್ತಿ ಬಂದಿದೆ ಮತ್ತು ಮಹಿಳಾ ಸಬಲೀಕರಣ ಖಂಡಿತವಾಗಿ ಆಗಿದೆ. ಯಾಕಂದ್ರೆ ಇವತ್ತು ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ನೇರವಾಗಿ ಇವತ್ತು ಸಾಲ ಸೌಲಭ್ಯವನ್ನು ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಅನೇಕ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ. ಅನೇಕರು ಇವತ್ತು ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಅನೇಕರು ಮೇಕೆ ಖರೀದಿ ಮಾಡಿದ್ದಾರೆ, ಅನೇಕರು ಇವತ್ತು ಆಡು ಖರೀದಿ ಮಾಡಿ ತನ್ನ ಕಾಲು ಮೇಲೆ ಅವರು ನಿಲ್ಲುವ ಹಾಗೆ ಮಾಡಿದ್ದಾರೆ. ಇವತ್ತು ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿಯಾಗಿ ಸಂತೋಷ ಇದೆ, ನೆಮ್ಮದಿ ಇದೆ. ಅವರ ಮಕ್ಕಳು ಉನ್ನತ ಶಿಕ್ಷಣ ಪಡೀತಾ ಇದ್ದಾರೆ. ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಇವತ್ತು ವಿದ್ಯಾರ್ಥಿ ವೇತನ ಕೂಡ ನಾವು ಕೊಡ್ತಾ ಇದ್ದೇವೆ, ಮಾಸಾಸನವನ್ನು ಕೊಡ್ತಾ ಇದ್ದೇವೆ. ವೃದ್ಧರಿಗೆ, ನಿರ್ಗತಿಕರಿಗೆ ಮನೆಗಳನ್ನು ಕಟ್ಟಿಸಿಕೊಡುವಂತ ಕೆಲಸವನ್ನು ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಹಾಗೆ ರೈತರಿಗೆ ಸಹಾಯಕ ಆಗುವಂತ ಕೆರೆ ಹೂಳೆತ್ತುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಕೆರೆಗೆ 20ರಿಂದ 25 ಲಕ್ಷ ರೂಪಾಯಿಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡ್ತಾ ಇದೆ. ಅಲ್ಲಿ ಸಾಧಾರಣ ಒಂದು 50 ಲಕ್ಷದಷ್ಟು ಕಾಮಗಾರಿಗಳು ಕೂಡ ಒಂದು ಕೆರೆಗೆ ಆಗ್ತಾ ಇದೆ. ಕಾಮಗಾರಿಗಳು ಯಶಸ್ವಿ ಆಗ್ತಾ ಇದೆ. ಒಂದು 2 ವರ್ಷ ಮಳೆ ಬರದಿದ್ರು ಕೂಡ ಅಂತರ್ಜಲ ಹೆಚ್ಚಾಗಿ ರೈತರಿಗೆ ಸಹಾಯಕ ಆಗಿದೆ. 2 ವರ್ಷ ಮಳೆ ಬರದಿದ್ರು ಕೂಡ ಅಲ್ಲಿ ಅಂತರ್ಜಲ ಹೆಚ್ಚಾಗಿ ಅವರ ನೀರಿನ ಮಟ್ಟ ಹೆಚ್ಚಾಗ್ತದೆ. ಬೋರ್ವೆಲ್ ಅಲ್ಲಿ ನೀರು ಸಿಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೈಗೊಂಡಂತ ಜನಪರ ಕಾರ್ಯಕ್ರಮಗಳು. ಇನ್ನಷ್ಟು ಕಾರ್ಯಕ್ರಮಗಳಿದೆ. ಎಲ್ಲ ಕೋಲಾರದಲ್ಲಿ ಎಲ್ಲ ಹಾಲಿನ ಸೊಸೈಟಿಗಳಿಗೆ 2 ಲಕ್ಷದ ಹಾಗೆ ಅನುದಾನವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡಮಾಡಿದೆ. ಹಾಗೆ ನಾವು ಅನೇಕ ಮಧ್ಯವರ್ಜನ ಶಿಬಿರಗಳನ್ನು ಮಾಡಿದ್ದೇವೆ. ಏನು ಇವತ್ತು ಕುಡಿತಾ ಇದ್ದಾರೆ, ಬೀದಿಗೆ ಬಿದ್ದಿದ್ದಾರೆ, ನಿರ್ಗತಿಕರಾಗಿದ್ದಾರೆ, ಎಲ್ಲವನ್ನು ಕಳ್ಕೊಂಡಂತ ಸದಸ್ಯರನ್ನು, ಆ ಕುಡಿತದ ದಾಸರಾದ ಮದ್ಯ ವ್ಯಸನಿಗಳನ್ನು ನಾವು ಕರೆದುಕೊಂಡು ಹೋಗಿ ಅವರಿಗೆ ಔಷಧೋಪಚಾರ, ಇನ್ನು ಕೌನ್ಸಿಲಿಂಗ್, ಅವರಿಗೆ ಔಷಧೋಪಚಾರಗಳನ್ನೆಲ್ಲ ಮಾಡಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಇದು ಪ್ರವಾಹದ ವಿರುದ್ಧ ಈಜಾಡುವ ಕೆಲಸ, ಬಹಳ ಕಷ್ಟಕರವಾದ ಕೆಲಸ. ಮಧ್ಯವರ್ಗ ಶಿಬಿರಗಳನ್ನು ಕೂಡ ಮಾಡ್ತೇವೆ. ಹಾಗೆ ಮರವಾಗಿ ಬಗ್ಗದ್ದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಎನ್ನುವ ನಾನುಡಿಯಂತೆ, ಗಾದೆಯಂತೆ ಇವತ್ತು ಮಕ್ಕಳಿಗೆ ಶಾಲಾ ಕಾಲೇಜುಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತೇವೆ. ಅಲ್ಲಿ ದುಶ್ಚಟಗಳಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಮಾಹಿತಿಯನ್ನು, ಮಾರ್ಗದರ್ಶನವನ್ನು ನಾವು ಕೊಡ್ತಾ ಇದ್ದೇವೆ. ನಮ್ಮೊಟ್ಟಿಗೆ ಜನಜಾಗೃತಿಯ ಅಧ್ಯಕ್ಷ ಸದಸ್ಯರಿದ್ದಾರೆ. ಇವರು ಕೂಡ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಶೌರ್ಯ 20 ನಿರ್ವಹಣಾ ತಂಡ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿದೆ. ಇನ್ನು ನಾವು ರಾಜ್ಯದಲ್ಲಿ 10,000 ಸೇವಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದೇವೆ. 10,000 ಸೇವಾ ಕೇಂದ್ರಗಳಲ್ಲಿ ಬಡಜನರಿಗೆ ಬೇಕಾದ ಕೇಂದ್ರ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ಬಡಜನರ ಮನೆಗಳಿಗೆ ತಲುಪಿಸುವಂತ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ಉದಾಹರಣೆಗೆ ಆಯುಷ್ಮಾನ್ ಕಾರ್ಡ್ಗಳನ್ನು ಉಚಿತವಾಗಿ ಬಡವರಿಗೆ ನಾವು ಮಾಡಿಕೊಡ್ತೇವೆ. ಇನ್ನು ಪಾನ್ ಕಾರ್ಡ್ ಅನ್ನು ಸರ್ಕಾರಿ ಶುಲ್ಕದಲ್ಲಿ ಕೇವಲ 107 ರೂಪಾಯಿಗೆ ನಾವು ಮಾಡಿಸಿಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಜನರ ಮನೆ ಬಾಗಿಲಿಗೆ ತಲುಪಿ ಎಲ್ಲ ಅವರ ಕಷ್ಟಗಳಿಗೆ ನಾವು ಸ್ಪಂದನೆ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಪೂಜ್ಯರ ದಂಪತಿಗಳನ್ನು ನಾವು ಭಕ್ತಿಯಿಂದ ಸ್ಮರಿಸಿಕೊಂಡು ಇವತ್ತು ನಾವು MULBAGAL ತಾಲೂಕಿನಲ್ಲಿ ಇವತ್ತು ಒಂದು ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ನಾವು ಇವತ್ತು ಇಟ್ಕೊಂಡಿದ್ವಿ. ಬಹುಶಃ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 67 ಒಕ್ಕೂಟ, ಸುಮಾರು 315 ಜನ ಪದಾಧಿಕಾರಿಗಳಿದ್ದಾರೆ. ಒಂದು ಒಕ್ಕೂಟದಲ್ಲಿ ಅಧ್ಯಕ್ಷರು ಅಂತ ಬರ್ತಾರೆ, ಮತ್ತೆ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಜೊತೆ ಕಾರ್ಯದರ್ಶಿಗಳು ಮತ್ತೆ ಕೋಶಾಧಿಕಾರಿಗಳಂತ ಈ 5 ಜನ ಒಳಗೊಂಡಂತ ಒಂದು ಒಕ್ಕೂಟದ ಒಂದು ಟೀಮ್ ಇರುತ್ತೆ. ಈ ಒಕ್ಕೂಟದ ಪದಾಧಿಕಾರಿಗಳ ಅಧೀನದಲ್ಲಿ ಸುಮಾರು ಒಂದು 30ರಿಂದ 50 ಸಂಘಗಳು ಬರುವಂತ ಒಂದು ವ್ಯವಸ್ಥೆ ಇರುತ್ತೆ. ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಪದಾಧಿಕಾರಿಗಳಂದ್ರೆ ನಮ್ಮ ಕಾರ್ಯಕರ್ತರುಗಳು ಸಹ ಮಾಹಿತಿಯನ್ನ ನೀಡ್ತಾರೆ. ಅದು ಮೇಲ್ವಿಚಾರಕರು ಇರ್ಬೋದು, ಅದು ಸೇವಾ ಪ್ರತಿನಿಧಿಗಳಿಗೆ ಕಾರ್ಯಕ್ರಮಗಳ ಮಾಹಿತಿಗಳು ನೀಡಿದಾಗ ಅದು ಒಕ್ಕೂಟ ಪದಾಧಿಕಾರಿಗಳು ಅಂದ್ರೆ ಸ್ಥಳೀಯವಾಗಿ ಪದಾಧಿಕಾರಿಗಳನ್ನು ಮುಟ್ಟಿದಾಗ ಅಲ್ಲಿ ಸ್ಥಳೀಯವಾಗಿ ನಮ್ಮ ಸಂಘದ ಸದಸ್ಯರಿಗೆ ಅವರು ಹೇಳಿದಾಗ ಅಲ್ಲಿ ಕಾರ್ಯಕ್ರಮ ಅನುಷ್ಠಾನಗಳು ಒಳ್ಳೆ ರೀತಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಸಮಾವೇಶವನ್ನು ಇವತ್ತು ನಾವು ಮಾಡಿದ್ದೀವಿ. ಬಹುಶಃ ಈ ಸಮಾವೇಶದಲ್ಲಿ ಸುಮಾರು 420ಕ್ಕಿಂತ ಹೆಚ್ಚು ನಮ್ಮ ಕಾರ್ಯಕರ್ತಗಳ ಪಡೆ ಸೇರ್ಕೊಂಡು 420ಕ್ಕಿಂತ ಹೆಚ್ಚು ಜನ ಇವತ್ತು ಭಾಗವಹಿಸಿ ಈ ಕಾರ್ಯಕ್ರಮ ಬಹಳ ಚೆನ್ನಾಗಾಗಿದೆ. ಬಹುಶಃ ಇಲ್ಲಿ ನಾವು ನಮ್ಮ ಪ್ರಾದೇಶಿಕ ನಿರ್ದೇಶಕರಾದಂತಹ ಸೀನಪ್ಪ ಸರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ನಮ್ಮ ಜಿಲ್ಲಾ ನಿರ್ದೇಶಕರಾದಂತ ನಮ್ಮ ಪದ್ಮಯ್ಯ ಸರ್ ಅವರು ಸಹ ಮಾಹಿತಿ ನೀಡಿದ್ದಾರೆ. ಮತ್ತು ಅತಿ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ವಿಡಿಯೋ ಅಂತಂದ್ರೆ ನಮ್ಮ ಇಡಿ ಅವರು ಕಾರ್ಯನಿರ್ವಾಹಕ ಮುಖ್ಯ ನಿರ್ವಾಹಕರ ನಿರ್ದೇಶಕರಾದಂತ ಅನಿಲ್ ಸರ್ ಅವರು ಇವತ್ತು ಮಾತಾಡಿದ್ದಾರೆ. ಅಂದ್ರೆ 60 ನಿಮಿಷದಲ್ಲಿ ಇವತ್ತು ನಮ್ಮ ಸಂಸ್ಥೆ ಯಾವ ರೀತಿ ಬೆಳೆದು ಬಂತು, ಯಾವ ರೀತಿ ಕಾರ್ಯಕ್ರಮಗಳಿದೆ, ಬ್ಯಾಂಕಿನ ವ್ಯವಸ್ಥೆಗಳು ಹೇಗಿದೆ, ಅದನ್ನ ಒಳಗೊಂಡು ಯಾವ ರೀತಿ ಕೆಲಸವನ್ನು ನಾವು ಮಾಡ್ತಾ ಇದೀವಿ ಅನ್ನೋ ಸಹ ಸಂಪೂರ್ಣವಾದಂತಹ ಮಾಹಿತಿ ನಮ್ಮ ಪದಾಧಿಕಾರಿಗಳಿಗೆ ಸಿಕ್ಕಿರೋದ್ರಿಂದ ಇವತ್ತು ಅವ್ರ ಪದಾಧಿಕಾರಿಗಳು ಒಂದು ಗ್ರಾಮ ಮಟ್ಟದಲ್ಲಿ ಅವ್ರ ಒಕ್ಕೂಟದ ಎಲ್ಲ ಸಂಘ ಸದಸ್ಯರಿಗೆ ಈ ಮಾಹಿತಿಯನ್ನು ನೀಡಿ ಧರ್ಮಸ್ಥಳದ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೋದಕ್ಕೆ ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಅಂತಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಸಹಕಾರ ಮಾಡಿದ ಎಲ್ಲರಿಗೂ ವಂದಿಸಿಕೊಂಡು ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. 2014-15ರಲ್ಲಿ ಮುಳಬಾಗಿಲು ತಾಲೂಕಿಗೆ ನಮ್ಮ ಧರ್ಮಸ್ಥಳ ಗ್ರಾಮ ಯೋಜನೆ ಬಂದಾಗ ಆ ಒಂದು ಯೋಜನೆಯಲ್ಲಿ ಮೊದಲು 10,000 ಬಡ್ಡಿ, 10,000 ರೂಪಾಯಿ ಸಾಲ ಪಡೆದೆ, ಮತ್ತೆ 30,000 ಪಡೆದೆ, ಮತ್ತೆ 50,000 ಪಡೆದೆ, ಲಕ್ಷ ಪಡೆದೆ ಮತ್ತು 3 ಲಕ್ಷ ಸಾಲ ಪಡೆದಿದ್ದೀನಿ 2016, 16, 17ರಲ್ಲಿ. ಆ 3 ಲಕ್ಷ ಸಾಲ ಪಡೆದು ನಾನು ಆ ಸಾಲದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೈನುಗಾರಿಕೆಯಲ್ಲಿ ತೊಡಗಿದೆ. ನಾನು 4 ಹಸು ತಗೊಂಡೆ. ಪ್ರತಿ ತಿಂಗಳು ಕೂಡ 15 ದಿನ ಬಿಲ್ ಬರುತ್ತೆ, 25-30 ಸಾವಿರ ರೂಪಾಯಿ. ತಿಂಗಳಿಗೆ 50,000 ರೂಪಾಯಿ ಹಾಲ್ ಬಿಲ್ ಬರ್ಕೊಂಡು ಮಾಡಿದೆ. ಒಂದು ವರ್ಷಕ್ಕೆ 4ರಿಂದ 5 ಲಕ್ಷ ಬಂತು. ಒಂದು SPUC ಮುಗೀತು ಮಗಳದು. ಆಮೇಲೆ ನಾನು BE ಕಳಿಸಿದೆ ಇಂಜಿನಿಯರಿಂಗ್ ಮಾಡಕ್ಕೆ ಅಂತ. ಕಳಿಸಿದಾಗ ಅವರಿಗೆ 4 16ರಿಂದ 20, 2016ರಿಂದ 2020ವರೆಗೂ BE ಮಾಡ್ತೀನಿ 4 ವರ್ಷಕ್ಕೆ. ಪ್ರತಿ ವರ್ಷ ಕೂಡ 3-3 ಲಕ್ಷ ಕಟ್ಟಿ BE ಮಾಡ್ತೀನಿ, 12 ಲಕ್ಷ ಕಟ್ಟಿದ್ದೀನಿ. ಆ ಹುಡುಗಿ ಇವಾಗ ಕಾಂಟಿನೆಂಟಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. 65,000 ರೂಪಾಯಿ ಸಂಬಳ ತೆಗಿತಾರೆ. 3 ವರ್ಷ ಆಯ್ತು. 8 ಲಕ್ಷ ಪ್ಯಾಕೇಜ್ ಅವರಿಗೆ. ಸ್ಕಾಲರ್ಶಿಪ್ ಪ್ರತಿ ವರ್ಷ ಕೂಡ ಒಂದೊಂದು ತಿಂಗಳು 1,000 ರೂಪಾಯಿ, 10,000 ರೂಪಾಯಿ ವರ್ಷ ಕೊಡ್ತಾರೆ. 4 ವರ್ಷಕ್ಕೆ 40,000 ರೂಪಾಯಿ ಧರ್ಮಸ್ಥಳ ಗ್ರಾಮ ಯೋಜನೆ ಪರಮ ಪೂಜ್ಯರು ಕೊಡ್ತಾರೆ. ಅದು ನಮ್ಗೆ ತುಂಬಾ ಉಪಯೋಗ ಇದೆ. ಮತ್ತು ಎರಡನೇ ಮಗಳನ್ನ ನಾನು 20ರಲ್ಲಿ ಸೇರಿಸಿದ್ದೀನಿ. ಇದೇ ದುಡ್ಡಲ್ಲಿ ಇವಾಗ ಏನು ಅದೇ ಹಸು ಇದೆ, ಅದೇ ಹಾಲಲ್ಲಿ ಆ ಹುಡುಗಿ ಕೂಡ ಓದಿಸ್ತಾ ಇದ್ದೀನಿ. 2 ವರ್ಷ ಮುಗ್ದೋಗಿದೆ. ಅವರು ಕೂಡ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ 1,000 ರೂಪಾಯಿ ಕೊಡ್ತಾ ಇದ್ದಾರೆ. ವರ್ಷಕ್ಕೆ 10,000 ಬರ್ತದೆ. 4 ವರ್ಷಕ್ಕೆ 40,000 ಬರುತ್ತೆ. 2 ವರ್ಷ ಆಗಿದೆ, 20,000 ಬಂದಿದೆ. 3ನೇ ವರ್ಷ MS ಮಾಡಿಸಿದ್ದೀನಿ. ಇಬ್ಬರು ಮಕ್ಕಳು ಇಂಜಿನಿಯರಿಂಗು ಇದೇ ಒಂದು ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಫಲಾನುಭವಿಯಾಗಿ ಪ್ರಗತಿ ನಿಧಿ ಅಂದ್ರೆ ಲೋನ್ ಅಂದ್ರೆ ಪ್ರಗತಿ ನಿಧಿ ಅಂತೀವಿ ನಾವು. ಅದರಲ್ಲಿ ಲೋನ್ ತಗೊಂಡು ನಾನು ಅದರಿಂದ ಅಭಿವೃದ್ಧಿ ಆಗಿದ್ದೀನಿ. ಒಂದು 3 ಲಕ್ಷದಲ್ಲಿ 4 ವರ್ಷ 20 ಲಕ್ಷ ಮಾಡಿದ್ದೀನಿ. ಒಂದು ವರ್ಷಕ್ಕೆ 5 ಲಕ್ಷ ಆದ್ರೆ 4 ವರ್ಷ 20 ಲಕ್ಷ ಮಾಡಿದ್ದೀನಿ. ಅದೇ ದುಡ್ಡಲ್ಲಿ ಅಭಿವೃದ್ಧಿ ಆಗಿದ್ದು ನಾನು. ಅದರಿಂದ ಇದಕ್ಕೆ ತುಂಬಾ ಉಪಯೋಗ ಆಗಿದೆ. ಕಡಿಮೆ ಬಡ್ಡಿಯಲ್ಲಿ ಬೇರೆ ಫೈನಾನ್ಸ್ಗೆ ಹೋದ್ರೆ ಬಡ್ಡಿ ಕಟ್ಬೇಕು, ಬಡ್ಡಿಯಲ್ಲಿ ಹೋಗ್ಬೇಕು, ಅಸಲು ತರಕ್ಕಾಗಲ್ಲ. ಆದ್ರೆ ಅಸಲು ಬಡ್ಡಿ ಕೂಡ ಕಂತು ಕಟ್ಕೊಂಡು ಮನೆ ಕಟ್ಸ್ಕೊಂಡು ಮಕ್ಕಳನ್ನ ಇಬ್ಬರು ಇಂಜಿನಿಯರಿಂಗ್ ಮಾಡಿಸ್ಕೊಂಡು ಎಲ್ಲಾನು ಸಾಲನು ತೀರಿಸಿದ್ದೇನೆ. ಅದರಿಂದ ಇದರ ತುಂಬಾ ಉಪಯೋಗ ಆಗಿದೆ. ಇದನ್ನು ನಾವು ಇವತ್ತು ಪರಮ ಪೂಜ್ಯರಿಗೆ ಇವತ್ತು ನಾವು ತುಂಬಾ ಅವ್ರಿಗೆ ನಾವು ಇವತ್ತು ಅವ್ರಿಗೆ ನಾವು ನಮಸ್ಕಾರ ಮಾಡ್ಬೇಕು ಪರಮ ಪೂಜ್ಯರಿಗೆ. ಈ ಒಂದು ಎಲ್ಲ ನಮಗೆ ಕರ್ನಾಟಕದಾದ್ಯಂತ ಅವ್ರ ಕೋಟ್ಯಾಂತರ ಜನ ಇದ್ದಾರೆ ಅವರಿಂದ. ಅದರಿಂದ ಈ ಒಂದು ನಾಲ್ಕು ಮಾತಕ್ಕೆ ಅವಕಾಶ ಕೊಟ್ಟು ನಮಸ್ಕಾರ ಮಾಡ್ತಾ ಇದ್ದೀನಿ.
ಗ್ರಾಮಾಭಿವೃದ್ಧಿ ಯೋಜನೆ ಒಂದು BC trust ಆಗಿ, ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದೆ. ಕೇವಲ 14% ಬಡ್ಡಿ ದರದಲ್ಲಿ ರೆಡ್ಯೂಸಿಂಗ್ ಬ್ಯಾಲೆನ್ಸ್ ಅಂದ್ರೆ ದರ ಕಡಿತ ಆಧಾರದಲ್ಲಿ ಇವತ್ತು ಸಾಲ ಸೌಲಭ್ಯವನ್ನು ಕೂಡ ಬಡ ಜನರಿಗೆ ಕೊಡ್ತಾ ಇದೆ. ಉದಾಹರಣೆಗೆ 14% ಅಂದ್ರೆ 1 ಲಕ್ಷ ರೂಪಾಯಿಗೆ ಒಂದು ವರ್ಷಕ್ಕೆ 14,000 ಬಡ್ಡಿ ಆಗ್ತದೆ ಬ್ಯಾಂಕ್ ಬಡ್ಡಿ. ಆದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘಗಳಿಗೆ ಅದು ಕೇವಲ 7,000ಕ್ಕೆ ಅವರಿಗೆ ಲಭ್ಯವಾಗಿದೆ. ಅಂದ್ರೆ 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 7,000 ಮಾತ್ರ. ನೀವು ಯಾಕೆಂತಂದ್ರೆ ಯಾಕೆ 14,000 ಆಗ್ತದೆ, 7,000 ಯಾಕೆಂತ ನಾವು ಪ್ರಶ್ನೆ ಮಾಡಿದಾಗ, ಅಂದ್ರೆ ಅವರು ವಾರಕ್ಕೊಮ್ಮೆ ಕಂತು ಕಟ್ಟಿದಾಗ ಇದು ಸಂಘಕ್ಕೆ ಲಾಭ ಆಗ್ತದೆ, ಅವರಿಗೆ 7,000 ಉಳಿತದೆ. ಒಟ್ಟು 1 ಲಕ್ಷಕ್ಕೆ ಒಂದು ವರ್ಷಕ್ಕೆ ನಮ್ಮ ಸಂಘದಲ್ಲಿ 7,000 ರೂಪಾಯಿ ಬಡ್ಡಿ ಆಗ್ತದೆ.